ಮೈಸೂರಿಗೆ ಬಂದು ಮೈಸೂರಿನಲ್ಲಿ ಕೆಲವರು ಸಂದರ್ಶನ ಮಾಡಬೇಕು ಅನ್ನೋ, ಮೈಸೂರು ಪಾಕು ಮೈಸೂರು ಮಲ್ಲಿಗೆ ಹೇಗೋ ಹಾಗೆ ನಮಗೆಲ್ಲ ಒಂದು ರೀತಿ ಚಿತ್ರರಂಗದಲ್ಲಿ mysore lokesh ಅವರ ಹೆಸರು ಬಹಳ ಚಿರಪರಿಚಿತ.
Because ಅವರು ತುಂಬ ಯಾವಾಗಲೂ ಶೂಟಿಂಗಲ್ಲೇ ಬ್ಯುಸಿ ಇರ್ತಾಯಿದ್ರು. ಅಷ್ಟು ಕಲಾವಿದ್ರನ್ನು ಬಳಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅಂಥ ಸಿಚುವೇಶನಲ್ಲಿ ಎಲ್ಲ ಕಲಾವಿದ್ರು ಅವಾಗ busy. Spending time was very less. ತಿಳಿದಿದ್ದು, ಅವರಿಂದ ಕಲ್ತಿದ್ದು ತುಂಬ ಇದೆ. ಅವರು ಯಾವಾಗಲೂ ಹೇಳೋ ಒಂದೇ ವಿಷಯ, ನನ್ನ ಮಕ್ಕಳು ಇಂಡಸ್ಟ್ರಿಗೆ ಬರಬಾರ್ದು. ಅವರು ಅವರ ಜೀವನದಲ್ಲಿ ಆಗಿರೋಂತಹ ದುರಂತಗಳು ಅಥವಾ ಅವರು ಅನುಭವಿಸಿರೋವಂಥ ನೋವುಗಳನ್ನ ಹಗಲು ನಾವು ವೇಸ್ಟ್ ಮಾಡ್ಬೇಕಾದ್ರೂ ಅದನ್ನು ಅಪ್ಪ ಎಷ್ಟು ಶ್ರಮಪಟ್ಟು ಸಂಪಾದನೆ ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ತಾ ಇದ್ರು. ಮತ್ತೆ ನಿಮಗೆ ಮೈಸೂರಿಂದ ಸಿಕ್ಕಿರೋದು ತುಂಬ ವಜ್ರಗಳೇ ಸಿಕ್ಕಿದೆ. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸುಮ್ಮನೆ ಗೇಟ್ ಹತ್ರ ನಿಂತ್ಕೊಳ್ಳೋರು. ಒಂದು ಸ್ಕ್ರಿಪ್ಟ್ ಬರೆದ್ರೆ 25 ಪೈಸೆ ಸಿಗ್ತಾ ಇತ್ತು ನಮ್ಮ ತಂದೆಗೆ. ಪಡುವಾರಹಳ್ಳಿ ಪಾಂಡವರು ಸಿನಿಮಾ ಮಾಡಿದಾಗ ಲೋಕೇಶ್ ಲೋಕೇಶ್ ಅಂತ ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ puttanna kanagal ಸರ್ ಏನು ಮಾಡ್ತಾರೆ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Daily ಮಾಧ್ಯಮ, ನಾನು ಅಶೋಕ್ ದಾವಣಗೆರೆ. ಸೊ ಕಂಟಿನ್ಯೂಯಸ್ಲಿ ನೀವು ನಮ್ಮ ಚಾನಲ್ನಲ್ಲಿ ಸಾಕಷ್ಟು ಸಿನಿಮಾ ನಟರು, ನಿರ್ದೇಶಕರು, ನಿರ್ಮಾಪಕರು ಅವರ ಸಿನಿಮಾ ಅನುಭವಗಳನ್ನು, ಆ ಸುವರ್ಣಯುಗದ ಕಥೆಗಳನ್ನು ರೀಕಾಲ್ ಮಾಡಿದ್ದಾರೆ. ನೀವು ಅದನ್ನೆಲ್ಲ ಮೆಚ್ಚಿದಿರಿ, ಕಾಮೆಂಟ್ಸ್ಗಳಲ್ಲಿ ತಮ್ಮ ಅಭಿಪ್ರಾಯ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದಿರಿ. ನನಗೆ ಬಹಳ ಖುಷಿ ಏನಂತ ಹೇಳಿದರೆ, ಬಹಳ ದಿನ ಆದಮೇಲೆ ಮೈಸೂರಿಗೆ ಬಂದು ಮೈಸೂರಿನಲ್ಲಿ ಕೆಲವರ ಸಂದರ್ಶನ ಮಾಡಬೇಕು ಅನ್ನುವಂಥದ್ದು, ಕೆಲವರ ಸಂದರ್ಶನ ಇಲ್ಲೇ ಮಾಡಬೇಕು ಅನ್ನುವಂಥದ್ದು ನನ್ನ ಇಚ್ಛೆ ಆಗಿತ್ತು. ಯಾಕಂತ ಹೇಳಿದರೆ ಮೈಸೂರು ಅಂತ ಹೇಳಿದರೆ ನಮಗೆಲ್ಲ ಗೊತ್ತು, ಇದೊಂದು ಸಾಂಸ್ಕೃತಿಕ ನಗರಿ. ಕಲೆ, ಸಾಹಿತ್ಯ, ಸಿನಿಮಾ, ರಂಗಭೂಮಿ, ನಿಮಗೆ ಯಾವುದೇ ವಿಚಾರ ತಗೊಳ್ಳಿ, ಸಂಗೀತ ಯಾವುದನ್ನೇ ತಗೊಳ್ಳಿ, ಒಂದಲ್ಲ ಒಂದು ರೀತಿಯಲ್ಲಿ ಮೈಸೂರಿಗೆ ರಿಲೇಟ್ ಆಗುತ್ತೆ ಮತ್ತು ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ನು ಮೈಸೂರಿಂದ ಈ ಎಲ್ಲ ಕ್ಷೇತ್ರಗಳಿಗೂ ಸಿಕ್ಕಿರ್ತಕ್ಕಂಥದ್ದು. ಸೊ ಮೈಸೂರು ಅಂದ ತಕ್ಷಣ ನಮಗೆ ಅನೇಕರು ನೆನಪಾಗ್ತಾರೆ, ಬಹಳಷ್ಟು ಜನರ ಚಿತ್ರಣ ಕಣ್ಮುಂದೆ ಬರುತ್ತೆ. ಮೈಸೂರು ಅಂದಾಗ ಬಹಳ ವಿಶೇಷವಾದಂಥ ಒಬ್ಬ ವ್ಯಕ್ತಿ, ಖ್ಯಾತ ನಟರು ನೆನಪಾಗ್ತಾರೆ. ಕ್ಲೂ ನಿಮ್ಗೆ ಗೊತ್ತಾಗಿರುತ್ತೆ, mysore lokesh ಅವರು. ಎಸ್, ಅವರ ಹೆಸರಿನ ಜೊತೆಯಲ್ಲೇ ಮೈಸೂರಿತ್ತು. mysore lokesh, Mysuru ಪಾಕು, ಮೈಸೂರು ಮಲ್ಲಿಗೆ ಹೇಗೋ ಹಾಗೆ ನಮಗೆಲ್ಲ ಒಂದು ರೀತಿ ಚಿತ್ರರಂಗದಲ್ಲಿ mysore lokesh ಅವರ ಹೆಸರು ಬಹಳ ಚಿರಪರಿಚಿತ. ನಾವು ಚಿಕ್ಕಂದಿನಿಂದಲೂ ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬಂದ್ವಿ. ಸೊ ಅವರ ಪುತ್ರ adi lokesh ಅವರು ಮೈಸೂರಿನಲ್ಲೇ ವಾಸ ಇದ್ದಾರೆ. ಅವರು ತಂದೆಯವರು ಕಟ್ಟಿದಂತಹ ಮನೆಯಲ್ಲಿ, ಮೈಸೂರಿನ ಗೋಕುಲಂ. ಸೊ ನಾವೀಗ ಅವರ ಮನೆಯಲ್ಲಿ ಕೂತಿದ್ದೀವಿ. ಸೊ ನಮ್ಮ ಜೊತೆ adi lokesh ಇದ್ದಾರೆ. ಅವರ ತಂದೆಯ ನೆನಪುಗಳನ್ನು ಮತ್ತು ಅವರ ಸಿನಿ ಜರ್ನಿಯನ್ನು ಮೆಲುಕು ಹಾಕಲಿಕ್ಕೆ ನಮಗೆ ಇವತ್ತು ಸಿಕ್ಕಿದ್ದಾರೆ. ನನಗೆ ಬಹಳ ಖುಷಿ ಇದೆ. ನನಗೆ ಅವರಿಗೆ ಸಂದರ್ಶನ ಮಾಡಬೇಕು, ನಿಮ್ಮ ಸಂದರ್ಶನ ಮಾಡಬೇಕು ನನ್ನ ಚಾನಲ್ಗೆ ಅಂತ ಕೇಳ್ಕೊಂಡಾಗ, ಇಲ್ಲ ಬೆಂಗಳೂರು ಬೇಡ, ನಮ್ಮೂರಿಗೆ ಬನ್ನಿ, ನಮ್ಮನೆಗೆ ಬನ್ನಿ ಅಂತ ಹೇಳಿದ್ರು. ಸೊ ಖುಷಿ ಆಯಿತು ಅವರ ಮನೇಲಿ ಕೂತ್ಕೊಂಡು ಅವ್ರನ್ನ ಮಾತಾಡಿಸ್ಬೇಕು ಅಂತ. ಸೊ ಈಗ ಅವರ ಜರ್ನಿಯನ್ನು ಮಾತಾಡಲಿಕ್ಕೆ ಸ್ವತಃ adi lokesh ಅವರು ನಮ್ಮ ಜೊತೆ ಇದ್ದಾರೆ.
Aadi Lokesh, ನಿಮ್ಮ ಮನೆಗೆ ಬಂದಿದ್ದೀನಿ, ಭಾಳ ಖುಷಿ ಇದೆ. ಹೇಗಿದ್ದೀರಿ? ಏನು
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ.
Mysore Lokesh ಸರ್, ಹೇಳಿ, ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪನ್ನು ಹೊತ್ತಿದ್ರು. Mysore Lokesh ಅಂದರೆ ಆವಾಗ 80s 90s cinema ನೋಡೋರಿಗೆ ಒಂದಷ್ಟು ನಮ್ಮ ಕನ್ನಡದ ಕಲಾವಿದರು ಯಾರ್ಯಾರೆಲ್ಲ ಇದ್ದರು ಎಲ್ಲರೂ ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ, ಅವ್ರದ್ದೇ ಆದಂಥ ಒಂದು ಬೇರೆ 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 ಏನು ಹೇಳ್ತೀವಿ ಸ್ಟೈಲ್ ಎಲ್ಲದನ್ನು ಸೆಟ್ ಮಾಡಿದರು. Mysore Lokesh ಸರ್ ಕೂಡ ಆ ಥರ ಮಾಡಿದರು. ನಿಮ್ಗೆ ಹೇಳಿ, ನಿಮ್ಮ ತಂದೆಯವರ ನೆನಪುಗಳು ಏನೇನು ಇದೆ?
ತುಂಬ ಟೈಮ್ ಅಂತೂ ಜಾಸ್ತಿ ಸ್ಪೆಂಡ್ ಮಾಡಲಿಕ್ಕಂತೂ ಆಗಲಿಲ್ಲ ಅವ್ರ ಜೊತೆಲಿ, because ಅವರು ತುಂಬ ಯಾವಾಗಲೂ ಶೂಟಿಂಗಲ್ಲೇ ಬ್ಯುಸಿ ಇರ್ತಾಯಿದ್ರು.
ಹಾಂ. ಹ್ಞೂ
ಅಂದರೆ ನನಗೆ ಬುದ್ಧಿ ಬಂದಾಗಿಂದ, when he was struggling maybe ನಾನು ಅವಾಗ ಇನ್ನೂ ಚಿಕ್ಕ ಮಗು, when he was in a peak ಅಲ್ಲ, ಬಟ್ ನನಗೆ ಬುದ್ಧಿ ಬಂದಾಗಿಂದ ತುಂಬ ಕಮ್ಮಿ, very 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 hardly very few days, not even months together ಆ ಥರ we have not spend.
ಹ್ಞೂ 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 ಹ್ಞೂ
ಯಾಕಂದರೆ ಅವ್ರು ಅಷ್ಟು ಬ್ಯುಸಿ ಇರ್ತಾಯಿದ್ರು.
ಹ್ಞೂ
ಆಮೇಲೆ ಆವಾಗಿನ ಕಾಲದಲ್ಲಿ ಹೊರಗಿಂದ ಯಾರನ್ನೂ ಕರ್ಕೊಂಬಂದು ಕಲಾವಿದರನ್ನ ಬಳಸ್ತಾ ಇರಲಿಲ್ಲ, ನಮ್ಮಲ್ಲೇ ನಮ್ಮಲ್ಲೇ ತುಂಬಿ ತುಳುಕ್ತಾಯಿದ್ರು.
ಹ್ಞೂ ಕರೆಕ್ಟ್, ನಿಜ.
ಅಂದರೆ we had lot of, ಅಂದರೆ ತುಂಬಿತ್ತು ನಮ್ಮಲ್ಲಿ, ಅಂದರೆ ಖಜಾನೆ ಹಂಗಿತ್ತು, ಕಲಾವಿದರದ್ದು ಖಜಾನೆ ಹಂಗಿತ್ತು.
ಹ್ಞೂ
ಸೊ ನಮ್ಮಲ್ಲಿ ಅಷ್ಟು ಕಲಾವಿದರನ್ನು ಬಳಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅಂಥ ಸಿಚುವೇಶನಲ್ಲಿ ಎಲ್ಲ ಕಲಾವಿದರು ಅವಾಗ ಬ್ಯುಸಿ ಇದ್ದರು.
ಹ್ಞೂ
ಇವಾಗ it becomes an option, ಇವಾಗ ಆಪ್ಷನ್ ಆಗಿಬಿಟ್ಟಿದೆ ಈಗಿನ ಇಲ್ಲ ಅಂದರೆ ಅವರು, ಅವ್ರು ಇಲ್ಲ ಅಂದರೆ ಅವರು, ಅವ್ರಿಲ್ಲ ಅಂದರೆ ಅವರು, ಫ್ರಮ್ the ಹೀರೋಯಿಂದ ಹಿಡಿದು ಹೀರೋಯಿನಿಂದ ಹಿಡಿದು ಕ್ಯಾರೆಕ್ಟರ್ ಆರ್ಟಿಸ್ಟಿಂದ ಹಿಡಿದು ಎಲ್ಲ ಆಪ್ಷನ್ಸ್ ಆಗಿಬಿಟ್ಟಿದೆ.
ಹ್ಞೂ ನಿಜ ನಿಜ.
So spending time was very less, but ತಿಳಿದಿದ್ದು ಅವರಿಂದ ಕಲ್ತಿದ್ದು ತುಂಬ ಇದೆ.
ಹ್ಞೂ
ಅಂದರೆ ಅವರು ಯಾವಾಗಲೂ ಹೇಳೋ ಒಂದೇ ವಿಷಯ, ನನ್ನ ಮಕ್ಕಳು ಇಂಡಸ್ಟ್ರಿಗೆ ಬರಬಾರ್ದು, ನಾನು ಪಟ್ಟಿದ್ದ ಶ್ರಮ ನನ್ನ ಮಕ್ಕಳು ಪಡಬಾರ್ದು, ಅವ್ರು ಬೇರೆ ಯಾವ್ದಾರ ಒಂದು ಡಾಕ್ಟ್ರು, ಇಂಜಿನಿಯರು ಅಥವಾ some other profession, let them choose whatever the profession they want to choose, but ಇದು ಬೇಡ.
ಹ್ಞೂ
ಯಾಕಂದರೆ ಇಲ್ಲಿ ನಾನು ಅನುಭವಿಸಿದ್ದು ನನ್ನ ಮಕ್ಕಳು ಅನುಭವಿಸ್ಬಾರ್ದು. ಸರ್ಟನ್ಲಿ ಅದು any father or any mother, for that reason ಏನಾಗುತ್ತೆ, ಅವರು ಅವರ ಜೀವನದಲ್ಲಿ ಆಗಿರೋಂತಹ ದುರಂತಗಳು ಅಥವಾ ಅವರು ಅನುಭವಿಸಿರೋವಂಥ ನೋವುಗಳನ್ನ ತಮ್ಮ ಮಕ್ಕಳು ಅನುಭವಿಸ್ಬಾರ್ದು ಅನ್ನೋ ಉದ್ದೇಶ ಇದ್ದೇ ಇರುತ್ತೆ.
ಹ್ಞೂ ಕರೆಕ್ಟ್.
ಅದು ಆಲ್ಮೋಸ್ಟ್ ನನ್ನ ಪೀಳಿಗೆ ಅಥವಾ ನನ್ನ ಜೊತೆಯಲ್ಲಿ ಬೆಳೆದಿರೋಂಥ ಎಲ್ಲ ಕಲಾವಿದರು ಮಕ್ಕಳಿಗೂ, ಅಂದರೆ ತಂದೆಯರು ಮಕ್ಕಳಿಗೆ ಇದನ್ನೇ ಹೇಳಿರೋದು, ದಯವಿಟ್ಟು ಬರಬೇಡಿ, ಇದಕ್ಕೆ ಮಾತ್ರ ಬರಬೇಡಿ, ಬೇರೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ ನೀವು ಅಂತ ಹೇಳಿರೋಂಥದ್ದು.
ಹ್ಞೂ ಸೇಮ್, ಹೌದು.
ಬಟ್ ಅವರು ಶ್ರಮ ಪಟ್ಟಿರೋದನ್ನು ಅವ್ರ ಸ್ನೇಹಿತರಾಗಲಿ ಅಥವಾ ಅವ್ರಿಗಿಂತ ಹೆಚ್ಚಾಗಿ ನಮ್ಮ ಅಮ್ಮ, ಅವರು ಮೊದಲೇ ಟೀಚರು.
ಹ್ಞೂ
ಸೊ ಒಂದೊಂದು ಅನ್ನ ಅಗಳು ನಾವು ವೇಸ್ಟ್ ಮಾಡ್ಬೇಕಾದ್ರೂ ಅದನ್ನು ಅಪ್ಪ ಎಷ್ಟು ಶ್ರಮಪಟ್ಟು ಸಂಪಾದನೆ ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ತಾಯಿದ್ರು ನಮಗೆ. ಸೊ ಹಾಗಾಗಿ ಇವತ್ತು ಸಹ ನಾನು ತಟ್ಟೆಯಲ್ಲಿ ಒಂದು ಅಗಲು ಅನ್ನನ ವೇಸ್ಟ್ ಮಾಡಲ್ಲ.
ಹ್ಞೂ
So he struggled a lot.
ಹ್ಞೂ ಹ್ಞೂ
ಅದೊಂದಿದೆ. ಆ ಸ್ಟ್ರಗಲ್ ಇಲ್ಲ ಅಂದರೆ 380 ಸಿನಿಮಾ ಅವ್ರ ಕೈಲಿ ಮಾಡೋಕ್ಕಾಗ್ತಿರ್ಲಿಲ್ಲ. 350, 380 ಸಿನಿಮಾ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹೌದು ಹೌದು,
ಕನ್ನಡ ಬಿಟ್ಟು ಬೇರೆ ಭಾಷೆ ಮಾಡಲಿಲ್ಲ.
ಕರೆಕ್ಟು.
ಕನ್ನಡ ಬಿಟ್ಟರೆ ಬೇರೆ ಏನೂ ಅವ್ರಿಗೆ ಗೊತ್ತಿರಲಿಲ್ಲ. ಸಿನಿಮಾ ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ. ಸಿನಿಮಾ ಅಂದರೆ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಗೊತ್ತಿತ್ತು.
ಹ್ಞೂ
ಡೈಲಾಗ್ ಬರೆಯೋದಾಗಿರಲಿ, ಡೈರೆಕ್ಷನ್ ಆಗಿರಲಿ, whatever you name it, he knew it. But ಸಿನಿಮಾಗೋಸ್ಕರನೇ ತನ್ನ ಜೀವನ ಇಟ್ಬಿಟ್ಟಿದ್ರು. ಸೊ ಈಗಿನ ಕಾಲದಲ್ಲಿ ಆ ಥರ ನಿಮ್ಗೆ ಈ ಯಾರನ್ನೂ ನೀವು ಕಂಪೇರ್ ಮಾಡೋಕ್ಕಾಗಲ್ಲ. ಎಲ್ಲ ಹಳೆ ಕಲಾವಿದರನ್ನ ನೀವು ತೊಗೊಂಡು ಬಂದರೆ, ಎನಿಬಡಿ ಫಾರ್ that matter, ಅಂದರೆ ನಮ್ಮ ತಂದೆ ಒಬ್ಬರೇ ಅಂತಲ್ಲ, ಎಲ್ಲರೂ ಅಷ್ಟೇ, they had dedicated themself only for Kannada cinema industry, including Shankar ನಾಗಿಂದ ಹಿಡಿದು, ರಾಜ್ಕುಮಾರಿಂದ ಹಿಡಿದು, ವಿಷ್ಣುವರ್ಧನಿಂದ ಹಿಡಿದು, ಎವ್ರಿ ಒನ್, ambareesh ಅವರು ಎಲ್ಲರೂ, ಎಲ್ಲ ಕಲಾವಿದರು, ಅಶ್ವತ್ತು, ಆಮೇಲೆ ನಮ್ಮ NS Rao, ಅವರೆಲ್ಲ, ರಾಜಾನಂದ್, ಇಂಥ ಅಂಥ ದೊಡ್ಡ ಕಲಾವಿದರು ಮೈಸೂರಿಂದ ಬಂದಿದ್ದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ವಿಷ್ಣುವರ್ಧನ್ ಸರು ಮೈಸೂರಿಂದ ಬಂದಿದ್ದು, ambareesh ಮೈಸೂರಿಂದ ಬಂದಿದ್ದು, ರಾಜ್ಕುಮಾರ್ ಕೂಡ ಸಹ ಮೈಸೂರೇ ರಿಲೇಟೆಡ್.
ಚಾಮರಾಜನಗರ. ಹ್ಞೂ
ನಿಮಗೆ ಮೈಸೂರಿಂದ ಸಿಕ್ಕಿರೋದು ತುಂಬ ವಜ್ರಗಳೇ ಸಿಕ್ಕಿದೆ.
ಹೌದು
ಸೊ ಹಾಗಾಗಿ ನೀವು ಆಗಲೇ ಹೇಳಿದ್ರಿ ಮೈಸೂರಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಅಂದರೆ, ಕಲೆಗೆ ಸಂಬಂಧಪಟ್ಟಂಗೆ ನಮ್ಮ ಮೈಸೂರಲ್ಲಿ ಇವತ್ತು ಸಹ ತುಂಬ ಜನ ಕಲಾವಿದರು ಇಲ್ಲಿಂದನೇ ಬರ್ತಾರೆ.
ಹೌದು ಹೌದು,
ರಂಗಾಯಣದಿಂದ ಎಷ್ಟು ಜನ ಕಲಾವಿದರು ಆಚೆ ಬಂದರು. ಸೊ ಕಲೆಗೆ ಇಲ್ಲಿ ತುಂಬ ಬೆಲೆ ಇದೆ.
ನಿಜ.
ಇಲ್ಲಿ ಬಂದು ಕಲ್ತ್ಕೊಂಡು ಹೋಗಿ ಬೇರೆ ಯಾವುದೋ ಭಾಷೆಯಲ್ಲಿ ಇವತ್ತು ಅವರು ಜೀವನ ನಡೆಸ್ತಾ ಇದ್ದಾರೆ. ಡೈರೆಕ್ಷನ್ ಆಗಿರ್ಬೋದು, DOP ಆಗಿರ್ಬೋದು, ಎನಿಥಿಂಗ್ ಫಾರ್ that matter.
ಹ್ಞೂ ಹ್ಞೂ ಹ್ಞೂ
ಹೇಳ್ಬೇಕಂದ್ರೆ ಒಂದು ಫಸ್ಟ್ ಸ್ಟುಡಿಯೋ ಅಂದರೆ ಕ್ರಿಯೇಟ್ ಆಗಿದ್ದೆ ಮೈಸೂರಲ್ಲಿ, ಪ್ರೀಮಿಯರ್ ಸ್ಟುಡಿಯೋ.
ಹೌದು.
ಸೊ ನಮ್ಮ ತಂದೆ ಜೀವನನೂ ಸ್ಟಾರ್ಟ್ ಆಗಿದೆ ಪ್ರೀಮಿಯರ್ ಸ್ಟುಡಿಯೋ. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸುಮ್ಮನೆ ಗೇಟ್ ಹತ್ರ ನಿಂತ್ಕೊಳ್ಳೋರಂತೆ. ಅವ್ರ ಬರವಣಿಗೆ ಚೆನ್ನಾಗಿತ್ತು, ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಸೊ ಆವಾಗ ಟೈಪ್ರೈಟರ್ ಒಂದೇ ಇದ್ದಿದ್ದು. ನಿಮಗೆ ಜೆರಾಕ್ಸ್ ಮೆಷಿನ್ ಅಂದರೆ ಫೋಟೋ ಕಾಪಿ ಮಾಡೋಕ್ಕೆ ಜೆರಾಕ್ಸ್ ಮೆಷಿನ್ ಇರ್ತಾ ಇರಲಿಲ್ಲ.
ಹ್ಞೂ
ಸೊ ಫೋಟೋ ಕಾಪಿ ಮಾಡೋಕ್ಕೆ ಇದಿರಲಿಲ್ಲ. ಸೊ ಟೈಪೇ ಮಾಡಬೇಕಾಗಿತ್ತು.
ಹೌದು
ಟೈಪ್ ಮಾಡಬೇಕಂದ್ರೆ ಅದಕ್ಕೊಂದು ಇದು ಬರ್ತಾಯಿತ್ತು ಗೊತ್ತಾ, ಕಾರ್ಬನ್ ಶೀಟ್, ಅದನ್ನ ಇಟ್ಕೊಂಡು ಮಾಡ್ಬೇಕು.
ಹೌದು.
ನೀವು ಒಬ್ಬೊಬ್ರಿಗೂ ಒಂದೊಂದು ಸ್ಕ್ರಿಪ್ಟ್ ಕೊಡಬೇಕಂದ್ರೆ 150-200 ಸ್ಕ್ರಿಪ್ಟ್ ಕೊಡಬೇಕಾಗಿತ್ತು. ಸೊ ಒಂದು ಸ್ಕ್ರಿಪ್ಟ್ ಬರೆದ್ರೆ 25 ಪೈಸೆ ಸಿಗ್ತಾಯಿತ್ತು ನಮ್ಮ ತಂದೆಗೆ. ಅವ್ರ ಬರವಣಿಗೆ ಹಂಗೆ ಟೈಪಿಂಗ್ ಥರನೇ ಇತ್ತು, ಅಷ್ಟು ಮುದ್ದಾಗಿ ಬರೆಯೋರು, ಪೋಣಿಸಿ ಪೋಣಿಸಿ ಬರೆಯೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಸ್ಕ್ರಿಪ್ಟ್ ಬರೆದರೆ ಒಂದು ಸ್ಕ್ರಿಪ್ಟ್ ಬರೆದು 25 ಪೈಸೆ ಸಿಗ್ತಾಯಿತ್ತು ಅವರಿಗೆ. ಸೊ ಹಾಗೆ ಸ್ಟಾರ್ಟ್ ಮಾಡಿದ್ದವರು. ಆಮೇಲೆ ಸುಂದರಕೃಷ್ಣ ಅರಸವರು ಬಾ ಅಂದ್ಬಿಟ್ಟು ಕ್ಲ್ಯಾಪ್ ಬಾಯ್ ಆಗಿ ಸೇರಿಸಿ, ಅಲ್ಲಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಶಿಫ್ಟ್ ಆಗಿ, ಅಲ್ಲಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ puttanna kanagal ಕಣ್ಣಿಗೆ ಬಿದ್ದು ಪಡುವಾರಹಳ್ಳಿ ಪಾಂಡವರು ಅಂತ ಒಂದು ಸಿನಿಮಾ ಮಾಡ್ತಾರೆ. ಪಡುವಾರಹಳ್ಳಿ ಪಾಂಡವರು ಸಿನಿಮಾ ಮಾಡಿದಾಗ ಲೋಕೇಶ್ ಲೋಕೇಶ್ ಅಂತ ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ puttanna kanagal ಸರ್ ಏನು ಮಾಡ್ತಾರೆ, ನಮ್ಮಪ್ಪನಿಗೆ mysore lokesh ಅಂತ ಬಿರುದು ಕೊಡ್ತಾರೆ. ಹಾಂ, puttanna kanagal ಕೂಡ ಸೊ ಕನ್ಫ್ಯೂಸನ್ ಆಗಬಾರ್ದು.
puttanna kanagal ಕೊಡೋದು.
ಸೊ ನಿಮಗೆ mysore lokesh, ಮೈಸೂರನ್ನ ಸೇರಿಸಿ mysore lokesh ಮಾಡ್ತಾರೆ. ನಮ್ಮ ತಂದೆದು ಒಂದು ವಿಸಿಟಿಂಗ್ ಕಾರ್ಡ್ ಆಗುತ್ತೆ, ಒಂದು ದೊಡ್ಡ ರೆಕಗ್ನೈಸೇಷನ್ ಆಗುತ್ತೆ ಪಡುವಾರಹಳ್ಳಿ ಪಾಂಡವರು ಅನ್ನೋ ಸಿನಿಮಾಯಿಂದ. ಇನ್ನೂ ಹೆಚ್ಚು ಹೆಚ್ಚಾಗಿ ಚಾನಲ್ನ ಫಾಲೋ ಮಾಡಿ. ಕರೆಕ್ಟಾಗಿರೋ ಒರ್ಜಿನಲ್ ಆಗಿರೋ ನ್ಯೂಸ್ ಅಂದರೆ ಇದರಲ್ಲೇ ಸಿಗೋದು ನಿಮಗೆ.